ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಕೇಳಿದೆ, ಅಲ್ಲಿ ಏನ್ರಿ ಕೂಡಲ ಗ್ರಾಮದ ಸಂಗಮನಾಥ ದೇವಸ್ಥಾನ ಅದಲ್ರಿ ಸರ್, ಬರ್ರಿ ತೋರಿಸ್ತೇವೆ ಅಂತಂದರು.
ಹಾಂ,
ನಾನು ತಕ್ಷಣ ವಿಚಾರ ಮಾಡಿದೆ, ಕೂಡಲಕ್ಕೆ ಹೋದೆ.
ಅದು ಅವರ ಐಕ್ಯವಾದ ಸ್ಥಳ ಉಸುಕಿನಾಗ ಮುಚ್ಚದ ಅಂತ ಹೇಳ್ತೀರಿ, ಅದು ನೀವು ನೋಡಿರಿ?
ಇಲ್ಲ, ಅದು ಉಸುಕಿನ ಮುಚ್ಚೋದು ಹೆಂಗೆ ಇರ್ತದೆ, ಅದು ಹೊಳೆ ಅಚ್ಚಿ ಕಡೆ ಅದ.
ಹಾಂ
ಮೊದಲು ಹೊಳೆ ಅಚ್ಚಿ ಕಡೆನೇ ಕೂಡಲ ಗ್ರಾಮ ಇತ್ತು, ಪಶ್ಚಿಮ ದಿಕ್ಕಿಗೆ.
ಹಾಂ ಹಾಂ.
ಈಗ ಭೀಮಾ ನದಿ ಪೂರ್ವ ದಿಕ್ಕಿಗೆ ಕೂಡಲ ಗ್ರಾಮ ಆಗ್ಯದ.
ಅಲ್ಲ ಅಲ್ಲ, ನಾ ಕೇಳೋದೇನ್ರಿ, ಬಸವಣ್ಣನವರ ನಿಜವಾದ ಐಕ್ಯ ಸ್ಥಳ ಅಲ್ಲೇ ಆಗಿತ್ತಂದ್ರೆ ಈಗ ಅದು ಅವಾಗ 11ನೇ ಶತಮಾನದೊಳಗೆ 12ನೇ ಶತಮಾನದೊಳಗೆ ಆಗ್ಯದ.
ಹಾಂ ಹಾಂ, 1168ರಲ್ಲಿ ಯಾರ್ದು?
ಅವಾಗ ಕರ್ನಾಟಕ ಮಹಾರಾಷ್ಟ್ರ ಏನೂ ಇದ್ದಿತ್ತಿಲ್ಲ.
ಹಾಂ, ಅವಾಗ ನೋಡ್ರಿ, ಇವೆಲ್ಲ ಚಿಂತನ ಪ್ರಧಾನ. ಅವ್ರಿಗೆ ಯಾರಿಗೂ ಏನೂ ಗೊತ್ತೇ ಇದ್ದಿದ್ದಿಲ್ಲ. ಜನರು ಯಾವಾಗ ಬುದ್ಧಿ ಮತ್ತೆ ತಿಳ್ಕೊಬೇಕು.
ಅಲ್ಲ
ಜನರ ಬುದ್ಧಿ ಮತ್ತೆ ಸರಿ ಇರ್ಲಾರ್ದ ಇದಕ್ಕೆ ನಾವು ಸಾವಿರಾರು ವರ್ಷ ಗುಲಾಮರಾಗ್ಯವು.
ಅಲ್ಲ ಸರ್, ಅದರದಾಯ್ತು. ಈಗ ಕೂಡಲ ಸಂಗಮದೊಳಗೂ ನಾ ಹೋಗಿ ಶೂಟಿಂಗ್ ಮಾಡ್ಕೊಂಡು ಬಂದೀನಿ, ಅಲ್ಲಿ ಎಲ್ಲ ಲಿಂಗಾಯತರು ಅದಾರ ಕೂಡಲ ಸಂಗಮದಾಗ.
ಎಲ್ಲಿ? ಹಾಂ ಹಾಂ, ಕೂಡಲೇ
ಮತ್ತು ಅವರು 12ನೇ ಶತಮಾನದಾಗ ಅಲ್ಲಿ ಗದ್ದಿಗೆ ಕಟ್ಟಬೋದಾಗಿತ್ತು.
ಅಲ್ಲ, ಅವ್ರ ಪೂರ್ವಜರು ಹೇಳ್ಕೊಂಡು ಬಂದು ಎಷ್ಟು ಮಂದಿ ಜ್ಞಾನ ಇರಬೇಕು.
ಹಾಂ, ಇಲ್ಲೇ ಯಾಕೆ ಮಾಡಿದ್ರಂತ, ಈ ಕಪ್ಪಡಿ ಸಂಗಮದಾಗ ಯಾಕೆ ಮಾಡಿದ್ರು?
ಅದು ಹೇಳಿದ್ನಲ್ಲ, ಹೋಗು ಹಳಕಟ್ಟೆಯವರು 1928ನೇ ಇಸ್ವಿಯಲ್ಲಿ ಬಸವಣ್ಣರ ವಚನಗಳನ್ನು ಬೆಳಕಿಗೆ ತಂದರು.
ಹಾಂ
ಎಲ್ಲ ತಾಡು ಓಲೆಗಳು ಬೀರಿದೆಲ್ಲ ಮಠ ಮಂದಿರ ಅಡ್ಡಾಡಿ ಅವರು ಬಸವಣ್ಣರ ಕೂಡಲ ಸಂಗಮ ವಚನಗಳ ಅಂಕಿತ ನಾಮ ನೋಡಿ ಕಪ್ಪಡಿ ಸಂಗಮ ಕೂಡಲ ಸಂಗಮ ಅಂದರು.
ಹಾಂ,
ಅವತ್ತಿಂದ ಎಲ್ಲರೂ ಇದು ಕಪ್ಪಡಿ ಸಂಗಮ ಕೂಡಲ ಸಂಗಮ ಎಲ್ಲ ಹಾಕತ್ತಾರೆ.
ಸರಿ. ಈಗ ಬಸವಣ್ಣನವರ ಒಟ್ಟು ಎಷ್ಟು ವಚನಗಳದವ್ರು?
ಸುಮಾರು ನನಗೆ ಗೊತ್ತಿದ್ದಷ್ಟು ನೋಡ್ರಿ, ನಾ ಪುಸ್ತಕ ಓದಿದ್ದು ಒಂದು 2000 ವಚನಗಳ ಅದಾವ್ರಿ, ಹೆಚ್ಚು ಇರ್ಬೇಕು, ಇನ್ನೂ ಸಿಗ್ತಾವ್ರಿ ಹುಡುಕಾಡಿದ್ರೆ.
ಹಾಂ, ಈಗ ನಾವು ಓದಿದ ಪ್ರಕಾರ ಬಸವಣ್ಣನವರು ಕಲ್ಯಾಣ ಕ್ರಾಂತಿಯೊಳಗಾದಾಗ ಅಕ್ಕ ಮಹಾದೇವಿ ಶ್ರೀಶೈಲಕ್ಕೆ ಹೋದ್ಲು, ಮತ್ತು ಇವ್ರು ಯಾರು ಅವರು ಅಲ್ಲಮ ಪ್ರಭುಗಳು ಶ್ರೀಶೈಲಕ್ಕೆ ಹೋದರು, ಚೆನ್ನ ಬಸವಣ್ಣ ಬೇರೆ ಕಡೆ ಹೋದ, ಬಸವಣ್ಣ ಬೇರೆ ಕಡೆ ಹೋದ.
ಅಲ್ಲಂ ಪ್ರಭು ಅವರೆಲ್ಲ ಅಲ್ಲಿ ಅನುಭವ ಮಂಟಪ. ಹಾಂ ಹಾಂ,
ಹಾಂ, ಇದೆಲ್ಲ ಇಷ್ಟರೊಳಗೆ ಕೆಲವೊಬ್ರು ಕೆಲವು ಥರ ಬರ್ದಾರ.
ಕ್ರಾಂತಿ ಆಗೋಕ್ಕಿಂತ ಮೊದಲೇ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಸಿದ್ದರಾಮ ಹೋಗ್ಯಾರ.
ಹ್ಞೂ, ಎಲ್ಲಿ ಶ್ರೀಶೈಲಕ್ಕೆ?
ಹಾಂ, ಬೇರೆ ಬೇರೆ ಕಡೆ ಅವಕ್ಕಿಂತ ಮೊದಲೇ.
ಹಾಂ, ಕ್ರಾಂತಿ ಆಗಕ್ಕಿಂತ ಮೊದಲೇ. ಹಾಂ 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 ಹಾಂ, ಅವ್ರಿಗೆ
ಇದನ್ನು ತಿಳ್ಕೊರಿ, ಕ್ರಾಂತಿ ಆದಾಗ ಬಸವಣ್ಣಿದ್ದ,
ಹಾಂ ಹಾಂ ಹಾಂ,
ಅವ ಬಿಜ್ಜಳನ ಮುಖ್ಯಮಂತ್ರಿ.
ಸರಿ. ಈಗ ಅವ್ರಿಗೆ ಮುಂಚೆನೆ ಗೊತ್ತಾಗಿತ್ತೇನ್ರಿ ಇದು ಕ್ರಾಂತಿ ಆಗುತ್ತಂತ?
ಅಲ್ಲ, ಇದು ಅದು ಮಧುವರಸ ಮತ್ತು ಬ್ರಾಹ್ಮಣ ಸಮಾಜ ಲಗ್ನ ಆಯ್ತಲ್ಲ, ಆ ಲಗ್ನ ಆದ ನಂತರ ಎಲ್ಲ ಪುರೋಹಿತ ಸಾಯಿಗಳು, ಜೈನರು, ಜೈನರು ಭಾಳ ಸಮಾಜ ಇತ್ತು ಅವಾಗ.
ಹಾಂ ಹಾಂ
ಜೈನರು, ಬ್ರಾಹ್ಮಣರು ಎಲ್ಲರೂ ಏನಪ್ಪ ವಿರೋಧ ಭಯಂಕರ ಆಯ್ತು. ಆನೆ ಕಾಳಿಗೆ ಸುತ್ತ ಅವ್ರ ತುಳಿ ಛಾಯ್ ಹೊಡೆದ್ರು.
ಹಾಂ
ಇದು ಬಸವಣ್ಣಗೆ ಭಾಳ ನೊಂದಾಯಿತು.
ಹಾಂ
ಅದಕ್ಕೆ ಬಸವಣ್ಣಕ್ಕೆ ಬಿಜ್ಜಳ ಕರೆಸಿ ಕೇಳ್ತಾನ, ಏನು ಬಸವಣ್ಣ ಏನು ಮಾಡ್ಲಾಕತ್ತಿ ಅಂತ.
ಹ್ಞೂ ಹ್ಞೂ
ನೋಡ್ರಿ, ಅವರು ಹೊಲೆ ಇರಬೇಕು, ಬ್ರಾಹ್ಮಣರು ಇರಬೇಕು, ಶಿವಭಕ್ತರಿಗೆ ಜಾತಿ ಇಲ್ಲ ಅಂತ ಹೇಳ್ದ.
ಹಾಂ ಹಾಂ
ನಾನು ಇದನ್ನೆಲ್ಲ ಹೇಳಬೇಡ ನನಗತ್ತಂದ, ನಿನ್ನ ಆಧ್ಯಾತ್ಮ ನನಗೆ ಬೇಕಾಗಿಲ್ಲ, ಇದನ್ನೆಲ್ಲ ಹೇಳಬೇಡ ಅಂತಂದು. ಅವತ್ತು ರಾತ್ರಿ ಮಲ್ಲಿ ಬೊಮ್ಮ ಆಲ್ಮೇಲ್ದವ, ಇನ್ನೊಬ್ಬ ಜಗದೇವ, ಅವರಿಬ್ಬರು ಜೈಲಾಗಿದ್ದರು.
ಹಾಂ
ಅವರಿಬ್ಬರು ಕಡಕಾದರು. ಕಡಕಾಗಿ ಬಂದು ಬಿಜ್ಜಳನ ಕೊಂದರು. ಬಿಜ್ಜಳ ರಾತ್ರಿ ಕೊಲೆ ಆದ ಕೂಡಲೇ ಅದಕ್ಕೂ ಮೊದಲೇ ಬಸವಣ್ಣ ಊರು ಬಿಟ್ಟಿದ್ದ.
ಹಾಂ ಹಾಂ
ಭೀಮಾನದಿ ದಂಡಿಗುಂಟ ಕೂಡಲ ಗ್ರಾಮಕ್ಕೆ ಹೊಟ್ಟಿದ್ದ. ಅವಾಗ ಬಂದ ಕೇಸಿ ಕೆಲವು ಬಿಜ್ಜಳನ ಸೈನಿಕರು ಹೊಡೆದು ಬಿಟ್ರು. ಇದಕ್ಕೆಲ್ಲ ಕಾರಣ ಬಸವಣ್ಣನೇ ಅದಾನ ತಿಳ್ಕೊಂಡು.
ಹ್ಞೂ
ಇದು ಆಗಿದ್ದು ನಿಜವಾದ ಘಟನೆ.
ಹ್ಞೂ
ಇದು ತರ್ಕ ಮಾಡಬೇಕು, ಚಿಂತನೆ ಮಾಡಬೇಕು.
ಹ್ಞೂ
ಸುಮ್ಸುಮಿಗೆ ನಾವು ದೇಶದಲ್ಲಿ ಬಸವಣ್ಣಂಥವ್ರು ಜನ ಈ ದೇಶದ ಮಣ್ಣಿನ ಕಣಕಣದಲ್ಲಿ ಬಸವಣ್ಣಂಥವ್ರು ಅದಾರ.
ಹಾಂ
ನಾನು ನಿಮ್ಗೆ ದಾಖಲೆ ಕೊಡ್ತೀನಿ.
ಹಾಂ ಹಾಂ
ಮಹಾರಾಷ್ಟ್ರದಲ್ಲಿ ಸಂತರು ಎಂಥವ್ರು ಅದಾರ,
ಹಾಂ
ಆಮೇಲೆ ತಮಿಳ್ನಾಡಿನಲ್ಲಿ ಎಂಥವ್ರು ಅದಾರ.
ಹಾಂ
ಈ ದೇಶದ ಗ್ರಾಮಗಳಲ್ಲಿ ಬಸವಣ್ಣಂಥ ಜನ ಭಾಳ ಮಂದಿ ಆಗಿ ಹೋಗ್ಯಾರ.
ಹಾಂ
ಅದರಲ್ಲಿ ಬಸವಣ್ಣ ನೀವು ಗ್ರೇಟ್ ಅನ್ರಿ, ನಾ ಒಪ್ತೀನಿ.
ಹಾಂ
ಬಸವಣ್ಣನೇ ಹೋಲ್ ಅಂಡ್ ಸೋಲ್ ಅಂದ್ರೆ ಒಪ್ಪುವುದಿಲ್ಲ.
ಹಾಂ ಹಾಂ, ಸರಿ ಸರಿ ಸರಿ.
ಬಸವಣ್ಣ ಐತಿಹಾಸಿಕ ವ್ಯಕ್ತಿ ರೀ, ಇತಿಹಾಸಕ್ಕೆ ಸಂಬಂಧಪಟ್ಟಾರ. 10 ವರ್ಷ ಬಿಜ್ಜಳನ ಮಂತ್ರಿ ಅದಾನ.
ಹ್ಞೂ ಹ್ಞೂ
ಇತಿಹಾಸದ ಚೌಕಟ್ಟಿನಲ್ಲಿ ಅಭ್ಯಾಸ ಮಾಡಬೇಕು, ಇತಿಹಾಸದ ಸಂಬಂಧಪಟ್ಟಂಥ ನಾವು ಶಾಸನಗಳನ್ನು ಅಭ್ಯಾಸ ಮಾಡಬೇಕು.
ಹ್ಞೂ
ಇತಿಹಾಸ ಬಿಟ್ಟು ಅಭ್ಯಾಸ ಮಾಡ್ತೀವಿ ಅಂದ್ರೆ ಮೂರ್ಖತನ ಆಗ್ತದೆ.
ಹ್ಞೂ
ನಮ್ಮ ಪ್ರಾಚೀನ ಇತಿಹಾಸ ಗೊತ್ತಿದ್ದವರೇ ದೇಶ ಕಟ್ಲಾಕ ಸಾಧ್ಯದ.
ಹ್ಞೂ
ಇದು ಅಂಬೇಡ್ಕರು ಹೇಳ್ಯಾರ.
ಹಾಂ ಸರ್, ಈಗ ಬಸವ ಜನ್ಮಭೂಮಿಯ ನೈಜ ಚರಿತ್ರೆ
ಇಲ್ಲಿ ಲೋಕಲ್ ಅಂತ ಬರ್ತೈತ್ರಿ.
ಅಲ್ಲ ಅಲ್ಲ, ಶಾಸನ ಆಧಾರಿತ ಅಂದ್ರೆ ಹಾಂ,
ಅದ ಕೆಲವು ಶಾಸನಗಳ ಉಲ್ಲೇಖ ಮಾಡೀನಿ.
ಅದು ಹೇಳ್ರಲ್ಲ ಅದ್ರ ಬಗ್ಗೆ, ಎಲ್ಲಿಯ ಶಾಸನಗಳು?
ಬಸವಣ್ಣ ಕಾಲಕ್ಕೆ ಶಾಸನಗಳನ್ನು ಬಿಜ್ಜಳನ ಕೊಲೆ ಆದ ನಂತರ ಬಿಜ್ಜಳನ ಮಂತ್ರಿಗಳಲ್ಲಿ ಇದು ಮಕ್ಕಳಲ್ಲಿ ಮುಖ್ಯಮಂತ್ರಿ ಅದೆಲ್ಲ ಆದರು ಬಸವ ಕಲ್ಯಾಣದಲ್ಲಿ. ಅವರೆಲ್ಲ ಅವ್ರ ಕಾಲಕ್ಕೆಲ್ಲ ಇಲ್ಲಿ ಎಲ್ಲಪ್ಪ ಅಂದ್ರೆ ಇಂಗಳೇಶ್ವರದಲ್ಲಿ, ಮುತ್ತಿಗೆಯಲ್ಲಿ, ಆಮೇಲೆ ಒಡ್ಡೋಡಿಗೆಯಲ್ಲಿ ಅನೇಕ ಶಾಸನಗಳನ್ನು ಬರೆಸ್ಯಾರ ಅವರು.
ಹಾಂ,
ಆ ಶಾಸನಗಳನ್ನು ಉಲ್ಲೇಖ ಮಾಡೀನಿ.
ಏನು ಶಾಸನಗಳದಾಗ ಏನು ಅರ್ಥ ಬರ್ತದೆ?
ಅಲ್ಲ, ಅದು
ಅಲ್ಲ, ಒಂದು ಯಾವುದೋ ಶಾಸನ ಬಗ್ಗೆ ಹೇಳ್ರಪ್ಪ ನಮಗೆ.
ಅದು ಶಾಸನಗಳು ಬರೆದು ಶಾಸನದ ಅಭಿಪ್ರಾಯ.
ಹಾಂ
ಶಾಸನದ ಅಭಿಪ್ರಾಯ ಬಸವಣ್ಣಂದು ಅವರು ಇದು ಬಸವಣ್ಣ ಸತ್ತಿದ್ದು ಬಂದು ಆದಂಥ ಶಾಸನಗಳವು. ಬಸವಣ್ಣ ಸತ್ತಿದ್ದ ಆದಂಥ ಶಾಸನಗಳು. ಆದ್ದರಿಂದ ಆ ಶಾಸನಗಳಲ್ಲಿ ಬಿಜ್ಜಳನ ಮಗ ಆಳ್ಕೆ ಮಾಡಿದ್ದು ದಾಖಲೆ ಗೀಖಲೆ ಎಲ್ಲ ಅದಾವು.
ಹಾಂ,
ಆಮೇಲೆ ಅನೇಕ ಇಲ್ಲಿ ಬುತ್ತಿಗೆಯಲ್ಲಿ ಅಲ್ಲಿ ಇಲ್ಲಿ ದಾಖಲೆಗಳು ಸಿಕ್ಕಾವು. ಎಲ್ಲ ಶಾಸನ ಅಭ್ಯಾಸ ಅವೆಲ್ಲ ನೆನಪಿಲ್ಲ ಈಗ ನನಗೆ.
ಅಚ್ಚಾ ಅಚ್ಚಾ ಅಚ್ಚಾ. ಇದ್ರಾಗ ಅದೇ ಆಧಾರಿತ ಬರೆದಿರಿ ಅದು ನೈಜ ಚರಿತ್ರೆ ಇದ್ರೊಳಗೆ, ಹೌದಲ್ರಿ?
ಹಾಂ, ಯಾವುದು
ಇದೇ ಆಧಾರಿತವಾಗಿ ಬರೆದಿರಿ ಇದನ್ನು.
ಇವು ಆಧಾರಿತ ಬಸವಣ್ಣನ ನಾನು ಅದೇ ಹೇಳಿದ್ದೆಲ್ಲ, ವಿಶ್ವಕರ್ಮ ಸಮಾಜದ ಗ್ರಂಥಗಳು ಕೂಡಲ ಸಂಗಮ ಮತ್ತು ಕಪ್ಪಡಿ ಸಂಗಮದಲ್ಲಿ ತಿರುಗಾಟ ಮಾಡೀನಿ.
ಹಾಂ
ನಾ 8 ದಿವಸ ಊರಾಗಿದ್ದಿದ್ದಿಲ್ಲ ರೀ ಇವೆಲ್ಲ ಬರಿಬೇಕಾದ್ರೆ.
ಹಾಂ ಹಾಂ ಹಾಂ
ಕೂಡಲ ಸಂಗಮದಾಗ 2 ದಿವಸ ಇದ್ದೀನಿ. ಆಮೇಲೆ ಕೂಡಲ ಗ್ರಾಮದಲ್ಲಿ ಹೋಗಿದ್ದೆ, 3 ಸಲ ಹೋಗೀನಿ.
ಹಾಂ,
ಆಮೇಲೆ ಕಪ್ಪಡಿ ಸಂಗಮದಲ್ಲಿ 1 ದಿವಸ ಇದೀನಿ. ಎಲ್ಲನೂ ಅಡ್ಡಾಡಿ ಅಡ್ಡಾಡಿ ಸಂಗ್ರಹ ಮಾಡ್ಕೊಂಡು ವಿಚಾರ ಮಾಡಿ ಈ ಗ್ರಂಥ ಬರಿಬೇಕಾಯ್ತು.
ಸರಿ ಸರಿ ಸರ್, ನೀವೇನು ಮಾಡ್ತೀರಿ? ನೀವು ಒಬ್ಬರೇ ಮಗನ ಇವರಿಗೆ?
ಇಬ್ಬರು ರೀ.
ಇನ್ನೂ ಇಬ್ಬರು ಏನು ಮಾಡ್ತಾರೆ? ಇನ್ನೂ ಒಬ್ಬರು ಏನು ಮಾಡ್ತಾರೆ?
ಅವರೊಬ್ರು ಬಿಜಾಪುರದಲ್ಲಿ ಅದಾರ ಸರ್.
ಏನು ಮಾಡ್ತಾರೆ?
ಅವ್ರದ್ದು ಬುಕ್ ಸ್ಟಾಲ್ ಓಪನ್ ಮಾಡ್ಬೇಕಂತದಾರೆ, ಇನ್ನೂ ಹಾಕಿಲ್ಲ ಅವ್ರು. ಇಲ್ಲಿ ಬುಕ್ ಸ್ಟಾಲ್ ಇತ್ತು ಅವ್ರದ್ದು.
ಇಲ್ಲಿತ್ತು. ನೀವೇನು ಮಾಡ್ತೀರಿ?
ನಮ್ದು ಅಲ್ಲಿ ಈಗ ಒಂದು ಡೆವಲಪ್ಮೆಂಟ್ ಮಾಡತ್ತೀವಿ ರೀ, ರಿಯಲ್ ಎಸ್ಟೇಟ್, ಲ್ಯಾಂಡ್ ಡೆವಲಪ್ಮೆಂಟ್.
ಡೆವಲಪ್ಮೆಂಟ್ ಮಾಡಿ ಏನು? ಎದರ ಡೆವಲಪ್ಮೆಂಟ್? Land development.
ಇಲ್ಲಿದ್ದು ಸೈಟ್ ಇದ್ದು ಸೇಲ್ ಮಾಡ್ತಿದ್ದೇವೆ ರೀ.
ನಿಮ್ಮ ತಂದೆಯವರು ಇವರು ಸಾಹಿತಿಗಳು.
ಹೌದು.
ಇವ್ರ ಬಗ್ಗೆ ಏನಾದರೂ ನಿಮಗೆ, ನೀವು ಇವ್ರ ಬಗ್ಗೆ ಸ್ಟಡಿ ಮಾಡಿರಿ ಏನ್ರಿ? ಇವ್ರು ಹ್ಯಾಂಗೆ ಬರೆದ್ರು ಏನು?
ಅವರು ಸತ್ಯ ಶೋಧನೆಯನ್ನು ಮಾಡ್ಯಾರ ಸರ್ ಅವರು.
ಹಾಂ
ಸಾಕಷ್ಟು ಕಡೆ ಅವ್ರು ಸಂಶೋಧಕರು ಆ್ಯಕ್ಚುಲಿ, ಸಾಹಿತಿಗಳು ಅಷ್ಟೇ ಅಲ್ಲ, ಸಂಶೋಧಕರು.
ಹಾಂ ಹಾಂ ಹ್ಞೂ
ಮತ್ತು ಅನೇಕ ಶಿಷ್ಯಂದರ ಸಹಿತ ಹೋಗಿ ಸ್ಟಡಿ ಮಾಡ್ಯಾರ ಅವರು.
ಹ್ಞೂ ಹ್ಞೂ
ತಿಂಗಳಾನುಗಟ್ಲೆ ಅಲ್ಲಿದ್ದು 10 ದಿವಸ 7 ದಿವಸ ಹೋಗ್ತಾಯಿದ್ರು, ಸ್ಟಡಿ ಮಾಡ್ತಾಯಿದ್ರು.
ಹ್ಞೂ
ಮತ್ತು ಹೀಗಾಗಿ ನೈಜ ಚರಿತ್ರೆಯನ್ನೇ ಅಧ್ಯಯನ ಮಾಡ್ಕೊತ ಬಂದಾರೆ, ನೈಜ ಚರಿತ್ರೆಯನ್ನೇ ಹೇಳ್ಕೊತ ಬಂದಾರ ಅವ್ರು.
ಅಚ್ಚಾ ಅಚ್ಚಾ.
ಅದು ಬ್ಯಾಕ್ಗ್ರೌಂಡು ಅದೇ ಟೈಪ್ ಅದ್ರಿ. ಯಾಕಂದ್ರೆ ಅವರು RSSನಿಂದ ಬಂದಂಥವ್ರು, ತುಂಬ ಶಿಸ್ತಿನ ಕಾರ್ಯಕರ್ತರು.
ಹಾಂ ಹಾಂ ಹಾಂ.
ಹಿಂಗಾಗಿ ಎಜುಕೇಷನ್ ಕೂಡ ಅವ್ರು ಭಾಳ ಶಿಸ್ತಿನಿಂದ ಪಡ್ಕೊಂಬಂದಾರ.
ಅಚ್ಚಾ ಅಚ್ಚಾ.
ನಮ್ಮ ಅಜ್ಜಾರು ಕೂಡ ಕನ್ನಡ ಶಾಲೆ ಹೆಡ್ ಮಾಸ್ಟರ್ ಇದ್ದರು.
ನಿಮ್ಮ ಅಜ್ಜ ಅವರು.
ಹ್ಞೂ ರೀ. ಅವರೆಲ್ಲ ಎಜುಕೇಟೆಡ್ ಫ್ಯಾಮ್ಲಿ ಮತ್ತು ತುಂಬಾ ಮೊದಲಿಂದ ಅಧ್ಯಯನ ಮಾಡೋಂಥ ಗುಣ ಅದಾವ್ರಿ ಅವರಲ್ಲಿ.
ಹಾಂ ಹಾಂ ಹಾಂ.
ಮತ್ತು ಇತ್ತಿತ್ತಲಾಗಿ ಬಸವಣ್ಣವ್ರ ಬಗ್ಗೆ ವಿಶೇಷ ಸಂಶೋಧನೆ ಮಾಡಿದ್ರು ಅವರು.
ಸಂಶೋಧನೆ ಮಾಡಿ. ಅಲ್ಲ, ಈಗ ನಿಮ್ಮ ಹೆಸರೇನಂದ್ರೆ?
ಅಶ್ವಿನ್ ಕುಮಾರ್.
ಅಶ್ವಿನ್ ಕುಮಾರ್. ಈಗ ಅಶ್ವಿನ್ ಕುಮಾರ್ ಅವರೇ, ನಿಮ್ಮ ತಂದೆಯವರು ಏನು ಬರ್ದಾರಲ್ಲ, ಇದು ಈಗ ನಾವು ಯಾರ ಮುಂದರೆ ಹೇಳ್ಬೇಕಾದ್ರೆ ಈಗ ಜನ
ಅಂದರೆ ಇವೆಲ್ಲ ಪ್ರಾಕ್ಟಿಕಲಿ ಥಿಂಕ್ ಮಾಡ್ಬೇಕಾಗತ್ತೆ ಸರ್.
ಬಟ್ ಇವ್ರು ಬರ್ದಾರ, ಇವ್ರ ಮೇಲೆ ಯಾರು ಕೇಸ ಗೀಸ ಏನು ಹಾಕಿಲ್ಲ?
ಹಾಂ, ಹಾಕಿಲ್ಲ ಸರ್.
ಹಾಂ,
ಯಾಕಂದ್ರೆ ಇದೇ ಟೈಪ್ ಹೇಳೋದವ್ರು ಸಾಕಷ್ಟು ಜನ ಅದಾರ ಈ ಸದ್ಯ. ಕಲಬುರ್ಗಿ ಅವ್ರು ಹೇಳಿದ್ದಾರೆ. ಆಮೇಲೆ ಇವರು
ಕಲಬುರ್ಗಿಯವರಿಗೆ ಅದಕ್ಕೆ ಕೊಂದರು ಅಂತ ಪ್ರತೀತಿ ಅದು.
ಆ ಥರ ಅದು ಸೈದ್ಧಾಂತಿಕವಾಗಿ ಕೆಲವೊಂದು ರಾಷ್ಟ್ರೀಯ ವಿಚಾರಕ್ಕೆ ಸ್ವಲ್ಪ ವಿರೋಧ ಮಾತಾಡಿದ್ರು ಅವರು.
ಹಾಂ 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 ಅದಕ್ಕೆ.
ಅದು ಅವರಿಂದ ಆಯಿತು ಅಂತ ಹೇಳ್ತಾರೆ.
ಹಾಂ ಹಾಂ
ಅವರು ಹಂಗೆ ಅಂದಿದ್ದಕ್ಕೇನು ಅವ್ರನ್ನೇನು ಕೊಂದಿಲ್ಲ ರೀ
ಸರ.
ಬರ್ದಾರಲ್ಲ
ಯಾರ್ರೀ?
ಜಗದ್ಗುರು ಚನ್ನ ನಿಡುಮಾಮಿಡಿ ದೊಡ್ಡ ವೀರಶೈವ ಸಮಾಜದ ಗುರು ರೀ.
ಹಾಂ, ಅವ್ರು ಬರ್ದಾರ್ರಿ ಅವರು.
ಅವನ ಮಠ ಬೆಂಗಳೂರು ಕದ ಬರ್ದಾರಲ್ಲ. ಅಂಥ ದೊಡ್ಡ ಮಹಾತ್ಮ ಜೈಜೇನಿ ಸಿದ್ಧಾಂತ ಗ್ರಂಥಗಳನ್ನು 20 ಸಿದ್ಧಾಂತ ಗ್ರಂಥಗಳನ್ನು ಬರ್ದಾನ ವೀರಶೈವ ಧರ್ಮದ್ದು.
ಹಾಂ ಹಾಂ ಹಾಂ
ಅದನ್ನು ಓದೋ ತಾಕತ್ತು ಇವತ್ತು ಯಾರಿಗೇ ಇಲ್ಲ.
ಹಾಂ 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 ಸರಿ ಸರಿ ಸರಿ.
ಸರ್. ಇವು ಊಹೆ ಮಾಡಿ ಬರೆದಿದ್ದಲ್ರಿ,
ಹಾಂ
ಅವ ಬರ್ದಾನ.
ಇವು ಗ್ರಂಥಗಳನ್ನು ರೆಫರ್ ಮಾಡಿ ಸಂಶೋಧನೆ ಮಾಡಿ ಬರೆದಿದ್ದು.
ಆಮೇಲೆ ಎಷ್ಟೋ ಸಂಶೋಧಕರು ಸೋಲಾಪುರ ಕೋಲ್ಹಾಪುರ ಯೂನಿವರ್ಸಿಟಿಯವರು ಬಸವಣ್ಣದ ಸಾವಲ್ಲ ಅಂತ ಹೇಳ್ಯಾರ.
ಹಾಂ ಹಾಂ
ಅದಕ್ಕೆ ನಾವೊಂದು ಗ್ರಂಥದಲ್ಲಿ ಸಾಮಾಜಿಕ ಸಮತೆ ಇದು ಒಂದೇ ದಾರಿ ಅಂತ ಹೇಳಿದೆ.
ಹಾಂ ಹಾಂ
ಬಸವಣ್ಣ ಇಷ್ಟಲಿಂಗ ಬದಲೇ ಇಷ್ಟಲಿಂಗದ ಅಡಿಯಲ್ಲಿ ಎಲ್ಲರನ್ನೂ ಕೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ದ, ಫೇಲ್ ಆಯ್ತದು.
ಹಾಂ ಹಾಂ
ಇಷ್ಟಲಿಂಗದಲ್ಲಿ ಜೈನರು, ಬೌದ್ಧರು, ಶೀಖರು ಯಾಕೆ ಬರ್ತಾರೆ?
ಹ್ಞೂ
ಬರೋದಿಲ್ಲ ಅವರು, ವೈಷ್ಣವರು ಬರೋದಿಲ್ಲ.
ಹಾಂ ಹಾಂ
ಆದ್ದರಿಂದ ಈ ರಾಷ್ಟ್ರೀಯ ದೃಷ್ಟಿಕೋನ ದೇಶಕ್ಕೆ ಅಂಬೇಡ್ಕರ್ಗೂ ಕೊಡೋದಾಗಲಿಲ್ಲ, ಬಸವಣ್ಣಗೂ ಕೊಡೋದಾಗಿಲ್ಲ, ಗಾಂಧೀಜಿಗೂ ಕೊಡೋದಾಗಲಿಲ್ಲ, ಬುದ್ಧರಿಗೂ ಕೊಡೋದಾಗಲಿಲ್ಲ.
ಹ್ಞೂ
ಡಾಕ್ಟರ್ ಹೆಡಗೇವಾರ್, ಸಂಘ ಸ್ಥಾಪಕ ಡಾಕ್ಟರ್ ಹೆಡಗೇವಾರ್ ರಾಷ್ಟ್ರೀಯ ದೃಷ್ಟಿಕೋನವನ್ನು ಕೊಟ್ಟು ಈ ದೇಶದಲ್ಲಿ ನಾವೆಲ್ಲ ಒಂದೇ, ನಾವೆಲ್ಲ ಬಂದು ನಮ್ಮಲ್ಲಿ ಜಾತಿಗಳಿಲ್ಲ ಅಂತ ವಿಚಾರ ಕೊಟ್ಟು ಕೇಸಿಂದ ಹಿಂದೂ ಏಕತೆ ಮಾಡಿದ್ದ ಮಹಾನ್ ಪುರುಷ.
ಹಾಂ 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 ಬಟ್ ಈಗ RSS ban ಮಾಡ್ತಾ ಅಂತಾರಲ್ರಿ.
ನಾವೇನು ಬಚ್ಚಲಿ ಹೊಡಿತಾರೆ, 3 ಸಲ ಬ್ಯಾನ್ ಮಾಡ್ಯಾರ.
ಹಾಂ
ಇವತ್ತು ಪೇಪರ್ ಓದ್ರಿ, ಸಂವಿಧಾನದಾಗ ಯಾವ ಕಲಂ ಪ್ರಕಾರ ಬ್ಯಾನ್ ಮಾಡ್ಲಾಕ ಬರೋದಿಲ್ಲ.
ಹಾಂ
ನಾವು ಒಬ್ಬ ದೊಡ್ಡ ಪಂಡಿತ
ಹಾಂ
ವಕೀಲ ಬರ್ದಾನ.
ಹಾಂ ಹಾಂ ಅಚ್ಚಾ ಅಚ್ಚಾ.
ನಾ 3 ದಿವಸದಿಂದ ಬಿಡದೆ ಎಲ್ಲನೂ ಓದ್ಲಾಕತ್ತೀನಿ.
ಹಾಂ ಹಾಂ ಹಾಂ
ಅದಾಗೋದಿಲ್ಲ. ಅವ ಸುಪ್ರಚಾರಕ ರೀ, ರಾಜಕೀಯ ಅದು
ಹಾಂ ರಾಜಕೀಯ. ಹಾಂ, ಸರಿ ಸರಿ ಸರಿ. ಈಗ ಹಾಂ
ಪ್ರಚಾರಕ. ಅವ ಖರ್ಗೆನ ಮಗ ಹುಚ್ಚದನ.
ಹಾಂ
ದೇಶದಾಗ ವಿರೋಧ ಪಕ್ಷ ನಾಯಕ ರಾಹುಲ ದೇಶದಾಗ ಅವ ಹುಚ್ಚ, ಕರ್ನಾಟಕದ ಖರ್ಗೆನ ಮಗ ಹುಚ್ಚ.
ಹಾಂ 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 ಸರಿ ಸರಿ. ಈಗ ನೀವು RSS ದೊಳಗೆ ಬೆಳೆದು ಬಂದವರು.
ಹಾಂ,
RSS ದೊಳಗೆ ಬೆಳೆದು ಬಂದವರು ನೀವು.
RSS.
ನೀವು RSS ದೊಳಗೆ ಬೆಳೆದು ಬಂದಿರಿಲ್ಲ, ಬಟ್ RSS ಸ್ವಾತಂತ್ರ್ಯದೊಳಗೆ ಏನೂ ಪಾತ್ರ ಇಲ್ಲ ಅಂತಾರಲ್ಲ, ಹೆಂಗ?
ಹೌದು ಹೌದು. ಅವ್ರ ಹತ್ತಾರ ನೀವು ಕೃತಿರೂಪ ಸಂಘ ದರ್ಶನ ಅಂತ ಒಂದು ಶೇಷಾದ್ರಿ ಬರೆದ ಬೃಹತ್ ಗ್ರಂಥದ RSS ಹುಟ್ಟಿನಿಂದ ಏನೇನು ಕೆಲಸ ಮಾಡ್ದ ಆ ಗ್ರಂಥ ಓದ್ರಿ.
ಹಾಂ, ಯಾವ ಗ್ರಂಥ ರೀ ಅದು?
ಕೃತಿರೂಪ ಸಂಘ ದರ್ಶನ ಸಂಘ ಹೂವೇ ಶೇಷಾದ್ರಿ ಅಂತ RSS ಹಿರಿಯರು, ಬಂಚ್ ಆಫ್ ಥಾಟ್ಸ್ ಗುರೂಜಿಯವರು ಬರೆದಿತ್ತು.
ಕೃತಿರೂಪ ಸಂಘದರ್ಶನ ಯಾರು ಬರ್ದಾರ್ರಿ ಅದು? ಹಾಂ ಹಾಂ ಹಾಂ
ಇವೆಲ್ಲ ಗ್ರಂಥಗಳನ್ನು ಓದ್ರಿ.
ಹಾಂ
RSS ಏನೇನು ಕೆಲಸ ಮಾಡ್ಯದ, ಎಲ್ಲರ ಬರಗಾಲ ಬಂದ್ರೆ ಹೋಗಿ ಗಂಜಿ ಕೇಂದ್ರ ತೆಗೆದು ಎಲ್ಲರಿಗೂ ಊಟ ಹಾಕ್ಯದ, ಎಲ್ಲರ ಇದು ಆಯ್ತದ ಓಡಿ ಹೋಗ್ತಾರ ಅನಾಹುತ ಆಯ್ತಂದ್ರೆ.
ಹಾಂ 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 ಹಾಂ
ಒಂದು ಎರಡು ಭಾಳ ಕೆಲಸ ಮಾಡ್ಯಾರ. ಕಾಶ್ಮೀರ ರಕ್ಷಣೆ ಮಾಡಿದವ್ರು ಯಾರು?
ಹಾಂ
370 ಆರ್ಟಿಕಲ್ ಕೊಟ್ಟಿದ್ದ ನೆಹರು.
ಹಾಂ ಹಾಂ
ಅಂತ ಹೊತ್ತಿನ ಕಾಶ್ಮೀರದಲ್ಲಿ ಸಾವಿರಾರು ಜನ RSS ಕಾರ್ಯಕರ್ತರು ಹೋರಾಟ ಮಾಡಿ ಉಳಿಸಿದ್ರು ಆಗಿನ ಕಾಲದಾಗ.
ಹಾಂ
ಇವತ್ತು ಕಾಶ್ಮೀರ ನಮ್ಮದಾಗಿ ಉಳೀತು. ನಂತರ ಮೋದಿ ಅವರು ಅದನ್ನೇನು 370 ಆರ್ಟಿಕಲ್ ತೆಗೆದು ಹೋಗಿದ್ರು.
ಹಾಂ ಹಾಂ
ಭಾಳ ಅದೆಲ್ಲ ರಾಜಕೀಯ.
ರೈಟ್.
ನಮ್ಮ ದೇಶದ ರಾಜಕೀಯ ಭಾಳ ಸುಮಾರದ.
ಹಾಂ
ಮತ್ತು ನಮ್ಮ ದೇಶದಲ್ಲಿ ನಾವು ಧರ್ಮಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟೆವು. ಆದ್ದರಿಂದ ಬ್ರಿಟಿಷರು ಧರ್ಮದಲ್ಲಿ ಕೈ ಹಾಕ್ಲಕ್ಕೆ ಹೆಚ್ಚು ಹೋಗಲಿಲ್ಲ ಅವರು.
ಹಾಂ
ಧರ್ಮಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟು ಅದಕ್ಕೆ ಈ ದೇಶದಲ್ಲಿ ನಾವೇನಪ್ಪ ಅಂದ್ರೆ ಜನ ದೇಶದ ಏಕತೆ ಸರಿಯಾಗಿ ವಿಚಾರ ಮಾಡ್ತಿದ್ದೇ ಇಲ್ಲ.
ಹ್ಞೂ ಹಾಂ
ಯಾಕಂದ್ರೆ 500-600 ಸಂಸ್ಥಾನಗಳು ಎಲ್ಲರೂ ಪ್ರತ್ಯೇಕ ವಿಚಾರ ಮಾಡೋರೇ ಇದ್ದರು.
ಹಾಂ ಹಾಂ
ಅದನ್ನೆಲ್ಲ ಒಂದುಗೂಡಿಸಿ ವಲ್ಲಭಾಯಿ ಪಟೇಲ್ ಒಂದು ಮಾಡಿದರು. ಈಗ ಡಾಕ್ಟರ್ ಹೆಡ್ಗೇವಾರ್ ಅದನ್ನೇನಪ್ಪ ಇಡೀ ಹಿಂದೂ ಸಮಾಜ, ಈ ದೇಶದ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಪಾರ್ಸಿಗಳು ಎಲ್ಲರೂ ಹಿಂದೂ ಸಮಾಜ, ಎಲ್ಲರೂ DNA ಒಂದೇ ಇರೋದು ಘಂಟಾಘೋಷವಾಗಿ ಹೇಳ್ಯಾರ.
ಸರಿ ಸರಿ.
ರಕ್ತ ತಪಸ್ಸು ಮಾಡಿರಿ, ಮುಸಲ್ಮರು ಕ್ರಿಶ್ಚಿಯನ್ರದು ಅವ್ರ DNA ಒಂದೇ ಅದ.
ಹಾಂ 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 DNA ಒಂದೇ ಅದು. ಹಾಂ, ಕ್ರಿಶ್ಚಿಯನ್ನ ಮತ್ತು ಮುಸ್ಲಿಂ. ಅಚ್ಚಾ ಅಚ್ಚಾ ಅಚ್ಚಾ. ನೀವು ಸಂಶೋಧನೆ ಮತ್ತೆ ಎದ್ರಾಗ ಎದ್ರಾಗ ಮಾಡಿರಿ ನೀವು?
ಹಾಂ,
ಬಸವಣ್ಣನ ಬಿಟ್ಟು ಸಂಶೋಧನೆ ಎದ್ರಾಗ ಎದ್ರಾಗ ಮಾಡಿರಿ ಮತ್ತೆ?
ಬಸವಣ್ಣನ ಕುರಿತು ಸಂಶೋಧನೆ ಅದು ಹೇಳಿದ್ನಲ್ಲ, ಇವೆರಡು ಮೂರು ಸಂಶೋಧನಾ ಗ್ರಂಥ ಅದಾವು.
ಹ್ಞೂ
ಬಸವಣ್ಣವರು ಮೂರು ಜಾವಿದ್ರು ಸಂಶೋಧನಾ ಗ್ರಂಥ, ಅಣ್ಣನ ಚರಿತ್ರೆಗೆ ಸಂಶೋಧನಾ ಗ್ರಂಥ, ಇದೊಂದು ಬಾಗೇವಾಡಿ ಬಗ್ಗೆ ಬರೆದು ಅದೊಂದು ಸಂಶೋಧನಾ ಗ್ರಂಥ.
ಹಾಂ ಹಾಂ. ಈ ಬಾಗೇವಾಡಿ ಇತಿಹಾಸ ಎಷ್ಟು ವರ್ಷಗಳ ಹಿಂದಿದ್ದದ್ರಿ?
ಇದು ಬಾಗೇವಾಡಿ 2 ಲಕ್ಷ ವರ್ಷಗಳ ಹಿಂದೆ ಇದ್ದಿದ್ದು, ಶಿಲಾಯುಗದಲ್ಲಿ ಇದ್ದಿದ್ದು ಎಲ್ಲ ದಾಖಲೆ ಸಿಕ್ಕಾವತ್ತ. ಎಲ್ಲೆಲ್ಲಿ ಇಂಗಳೇಶ್ವರ, ಡೋಣೂರ, ಮಸಬಿನಾಳ ಅಲ್ಲೆಲ್ಲ ಶಿಲಾಯುಗದ ಅವಶೇಷಗಳು ಸಿಕ್ಕಾವು.
ಹಾಂ ಹಾಂ ಹಾಂ
2000 2 ಲಕ್ಷ ಕೇಳ್ರಿ,
ಆ ಪುಸ್ತಕ ಓದ್ರಿ, ಅದ್ರಾಗೆಲ್ಲ ಅದ.
ಹಾಂ.
2000 2 ಲಕ್ಷ ನಿಮ್ ಕೇಳ್ರಿ.
2000 2 ಲಕ್ಷ ರೀ.
2 ಲಕ್ಷ
ಭಾಳ ಆಯ್ತು.
ಅವಾಗ ಹಿಂದಿನ ಇತಿಹಾಸ ರೀ.
ಹಾಂ,
ಹಾಂ.
ಅತ್ಯಂತ ಪ್ರಾಚೀನ ಊರು. ಇದ್ರ ಜೊತೆ ಇದ್ದ ಊರು ಭಾಳ ಇಂಗ್ಲೇಶ್ವರ ಇತ್ತು, ಮುತ್ತಿಗೆ ಇತ್ತು, ಡೋಣೂರು ಇತ್ತು, ಸಣ್ಣ ಸಣ್ಣ ಹಳ್ಳಿತ್ತು.
ಹ್ಞೂ. ಈಗ ಮೂಲ ನಂದೀಶ್ವರ ಏನ ಗುಡಿ ಅದ ಇಲ್ಲಿ?
ಹಾಂ,
ಮೂಲ ನಂದೀಶ್ವರ ಮಂದಿರ ಅದ ರೀ ಇಲ್ಲಿ ಬಾಗೇವಾಡಿ ಒಳಗೆ.
ಹೌದು. ಹಾಂ, ಅದು ಅದು ಯಾರಪ್ಪ ಅಂದ್ರೆ ಬದಾಮಿ ಚಾಲುಕ್ಯರು ಕಟ್ಟಿಸಿದ್ದು ಮೂಲ ನಂದೀಶ್ವರ.
ಅವಾಗಿನ ಕಾಲದಾಗ ಅದಕ್ಕಿಂತ ಮುಂಚೆ ಗುಡಿಯಲ್ಲಿ ಯಾವಾಗಿನಿಂದ ಇತ್ರಿ ಅದು?
ಅಲ್ಲ, ಅದು ಸುಮಾರು ಹೇಳ್ರಿ 6ನೇ ಶತಮಾನದಿಂದ ಮೂಲ ನಂದೀಶ್ವರ ದೇವಸ್ಥಾನ ಅಸ್ತಿತ್ವದ ಶಾಸನ ಪ್ರಕಾರ.
ಹ್ಞೂ. ಹಾಂ
ಚಾಲುಕ್ಯ ಎರಡನೇ ಪುಲಿಕೇಶಿ ಆದ ನಂತರ ಅವನ ಮಗ ಬರ್ತಾನಲ್ಲ, ಅವ್ರ ಕಾಲದಿಂದ ಆಗಿದ್ದು.
ಹಾಂ. ಬಟ್ ಆ ಮಂದಿರದ ಸುತ್ತಮುತ್ತ ಏನೂ ಇದ್ದಿತ್ತಿಲ್ಲ ಅಂತ ಹೇಳ್ತಾರಲ್ಲ, ಮಂದಿರದ ಸುತ್ತಮುತ್ತಲು ಏನೂ ಇದ್ದಿತ್ತಿಲ್ಲ ಅವಾಗ ಅಂತ.
ಹಾಂ, ಇರ್ಲಾಕಿಲ್ಲ, ಇರ್ಲಾಕಿಲ್ಲ ರೀ.
ಹಾಂ.
ಹಾಂ, ಗುಡಿ ಇದು.
ಬಟ್ ಅದನ್ನು ಕಟ್ಟಿಸೋರು ಯಾರು? ಮೂಲ ಚಾಲುಕ್ಯರು,
ಚಾಲುಕ್ಯರ ಕಾಲಕ್ಕೆ ಒಂದು
ಬಾದಾಮಿ ಚಾಲುಕ್ಯರು 6ನೇ ಶತಮಾನ,
ಬಾದಾಮಿ ಚಾಲುಕ್ಯರ ನಂತರ ಇವರು ಬರ್ತಾರೆ, ಕಲ್ಯಾಣ ಚಾಲುಕ್ಯರು.
ಕಲ್ಯಾಣಿ ಚಾಲುಕ್ಯರು. ಹಾಂ,
ಬಾದಾಮಿ ಚಾಲುಕ್ಯರ ವಂಶಜರು ಅವರು.
ಅದೇ
ಪುಲಕೇಶಿನ ಮರಿ ಮೊಮ್ಮಗ 6ನೇ ಚಾಲುಕ್ಯ ವಿಕ್ರಮಾದಿತ್ಯ, 6ನೇ ಸಂತಾನ.
ಸರಿ ಸರಿ. ಹಾಂ ಹಾಂ
ಅವನ ಕಾಲಕ್ಕೆ ಹಿಂದೂ ಕರ್ನಾಟಕದಲ್ಲಿ ಶಿವ ದೇವಸ್ಥಾನಗಳು ನೂರಾರು ಆದವು.
ಹಾಂ ಹಾಂ ಹಾಂ
ಬಸವಣ್ಣಕ್ಕಿಂತ ಪೂರ್ವದಲ್ಲಿದ್ದಂಥ ವೀರಶೈವ ಶರಣರದ್ದು ಒಂದು ಲಿಸ್ಟ್ ಅದ, ಆ ಪುಸ್ತಕನೂ ಕೊಡ್ತೀನಿ ನಿಮಗೆ.
ಹಾಂ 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 ಹಾಂ. ವೀರಶೈವ ಧರ್ಮ.
ಹಾಂ, ಬಸವಣ್ಣ ಪೂರ್ವದಲ್ಲಿ ಪೂರ್ವಕ್ಕಿಂತಲೂ ಒಂದು ಶತಮಾನ ಪೂರ್ವದಲ್ಲಿ ದೇವರ ದಾಸಿಮಯ್ಯ, ಜೇಡರ ದಾಸಿಮಯ್ಯ, ಆಮೇಲೆ ಬಾವೂರ ಬೊಮ್ಮಯ್ಯ, ಭಾಳ ಮಂದಿ ಹೆಸರು ಬರ್ತೀನಿ ಗ್ರಂಥಾಗ.
ಹಾಂ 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 ಹಾಂ. ಇವರೆಲ್ಲ ಬಸವಣ್ಣನಕ್ಕಿಂತ ಪೂರ್ವದವರು.
ಪೂರ್ವದಲ್ಲೇ ಇದ್ದರು ಅವರೆಲ್ಲ ಈಷ್ಟಲಿಂಗ ಪೂಜೆನೇ ಮಾಡ್ತಿದ್ರು.
ಹಾಂ ಹಾಂ ಹಾಂ
ಹಂಗೆ ಈಷ್ಟಲಿಂಗ ಬಸವಣ್ಣ ಹೆಂಗೆ ಕೊಟ್ಟನು
ಹಾಂ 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 ಹಾಂ.
ಸ್ವಲ್ಪ ವಿಚಾರ ಮಾಡ್ಬೇಕು ನಾವು. ಆ ಗ್ರಂಥನೂ ಕೊಡ್ತೀನಿ ನಿಮಗೆ.
ಅಚ್ಚಾ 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 ಅಚ್ಚಾ. ಯಾ ಬಸವಣ್ಣಗಿಂತ ಮುಂಚೆನೂ ಲಿಂಗ ಪೂಜೆ ಮಾಡ್ಕೊಂಡವ್ರು ಅದಾರ. ಅಚ್ಚಾ ಅಚ್ಚಾ. ಹಾಂ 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 ಹಾಂ.
ಭಾಳ
ಸರಿ ಸರಿ.
ನಮ್ಮ ನಮ್ಮ ಮನೆತನದ ಇತಿಹಾಸ ಗೊತ್ತಿರ್ಲಾರಂಥ ಸಮಾಜ ನಮ್ಮ ದೇಶದಲ್ಲಿ ಅದ.
ಹಾಂ
ಇನ್ನು ದೇಶದ ಇತಿಹಾಸ, ಸಮಾಜ ಇತಿಹಾಸ ಏನು ಅಭ್ಯಾಸ ಮಾಡ್ತಾರೆ ಮಕ್ಕಳು?
ಹಾಂ ಹಾಂ ಹಾಂ.
ಯಾರು ಮಾಡ್ತಾರೆ ಇವತ್ತು?
ಹೌದು.
ರಾಜಕೀಯ ಅದ್ರಾಗ ಕೆಡಿಸಲಾಕತ್ತದ.
ಹಾಂ ಹಾಂ. ಸರಿ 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 ಸರಿ. ಅಂದ್ರೆ ನಮ್ಮ ಹಿಂದೂಸ್ತಾನದೊಳಗೆ ಎಲ್ಲ ವೀರಶೈವರೇ ಇದ್ರು, ವೀರಶೈವರೇ ಇದ್ರು.
ಹಾಂ, ಹೌದು.
ಇವರು ಲಿಂಗಾಯತ.
ಅಲ್ಲ, ಇಷ್ಟಲಿಂಗ ಪೂಜೆ ಮಾಡೋರು ಎಲ್ಲರೂ ವೀರ ಸೇವರೇ.
ಹಾಂ ಹಾಂ ಹಾಂ
ಲಿಂಗ ಕಟ್ಕೊಂಡ್ರೆ ವೀರ ಸೇವರೇ.
ಹಾಂ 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 ಹಾಂ.
ಸಿದ್ದರಾಮ ಹೇಳ್ತಾನ, ಕುಲದಲ್ಲಿ ಶೂದ್ರನಾದರೇನು, ಮನದಲ್ಲಿ ಮಹಾದೇವ ನೆಲಗೊಂಡವನೇ ವೀರಶೈವ ನೋಡ.
ಹ್ಞೂ. ಹಾಂ, ಯಾರು ಹೇಳ್ಯಾರ? ಸಿದ್ದರಾಮ, ಸೋಲಾಪುರ ಸಿದ್ದರಾಮ.
ಸಿದ್ದರಾಮ, ಸೋಲಾಪುರ ಸಿದ್ದರಾಮ ಶರಣ.
ಹಾಂ ಹಾಂ ಹಾಂ.
ಹಾಂ ಹಾಂ ಹಾಂ
ಆಮೇಲೆ ಬಿಜ್ಜೋಳಿನಲ್ಲಿ ಕಿನ್ನರಿ ಬೊಮ್ಮಯ್ಯ ಬರ್ತಾನ.
ಹಾಂ
ಕಿನ್ನರಿ ಬೊಮ್ಮಯ್ಯ ಬಂದಾಗ ಅವನ ಅದು ಅನುಭವ ಮಂಟಪದಲ್ಲಿ ಅವನ ಪರಿಚಯ ಮಾಡಿಸಿಕೊಡ್ತಾನೆ.
ಹಾಂ ಹಾಂ
ಯಾರು? ಬಸವಣ್ಣ.
ಹಾಂ ರೀ.
ಬಿಜ್ಜಳಗ ನನ್ನ ಅಯ್ಯನ ಸಂಬಂಧಿ ತಾತ.
ಹಾಂ ಹಾಂ ಹಾಂ
ಅಯ್ಯ ಅಂದ್ರೆ ಅಪ್ಪ, ಅಪ್ಪನ ಸಂಬಂಧಿ. ಕಿನ್ನರಿ ಬೊಮ್ಮಯ್ಯ ಅಕ್ಕ ಸಾಲಿಗ, ಅವ ಅಪ್ಪನ ಸಂಬಂಧಿ ಅಂದ್ರೆ ಬಸವಣ್ಣ ಯಾರಾದ?
ಹಾಂ ಹಾಂ ಖುಷಿ.
ಭಾಳ ಡೀಪ್ ಅದ ರೀ ಸರ್ ಅದು.
ಹಾಂ ಹಾಂ ಹಾಂ
ಹೆಂಗೆ ಹೆಂಗೆ ನಾವು ಹಡ್ಡಿ ತೆಗಿತೇವು, ನನಗೆ ಹೊಸ ವಿಚಾರ ಬರ್ತಾವೆ.
ಹ್ಞೂ ಹಾಂ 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 ಸರಿ ಸರಿ ಸರಿ.
ಚಿಂತನ ಮಂಥನ ಮಾಡಬೇಕು.
ಹಾಂ
ಇದು ಹಿಂಗ್ಯಾಕೆ, ಇದು ಎಲ್ಲಿದು ಬತ್ತು, ಯಾಕೆ ಬತ್ತು, ಈ ಹೆಸರು ಎಲ್ಲಿದು, ಏನು, ಇವೆಲ್ಲ ವಿಚಾರ ಮಾಡಿದಾಗ ಒಂದು ಇದು ಹೊಡಿತದೆ.
ಹಾಂ ಹಾಂ ಹಾಂ
ಸುಮ್ಮನೆ ಯಾರು ಹೇಳಿದ್ದು ಮಾತಿದ್ದು. ಆ ಲಿಂಗಾನಂದ ಮತ್ತು ಮಾತೆ ಮಾದೇವಿ, ನಿಜಗುಣಾನಂದ ಕರ್ನಾಟಕದಲ್ಲಿ ಇವೆಲ್ಲ ಹುಚ್ಚು ಸ್ವಾಮಿಗಳು. ಇವರೆಲ್ಲ ಲಿಂಗಾಯತರು ಬೇರೆ, ಇದು ಬೇರೆ. ಯಾವಾಗ ಒಂದು 50-60 ವರ್ಷದಿಂದ ಲಿಂಗಾನಂದ ದೀಕ್ಷಾ ಕೊಡ್ಲಾಕ ಬಂದಿದ್ದ ಮನುಗುಡಾಗ ಪ್ರವಚನ ಇತ್ತು ಒಂದು, ನಾ ತಗೊಳ್ಳಿಲ್ಲ.
ಹಾಂ ಹಾಂ
ನೀವು ಬಸವಣ್ಣ ಬಗ್ಗೆ ಹೇಳ್ತೀರಿ, ಅದು ನನ್ನ ಗೌರವ ಅದ.
ಹಾಂ
ಅದು ಬಸವಣ್ಣ ನೀವು ಇಷ್ಟಲಿಂಗ ಕೊಟ್ಟಾನಂತ ಪ್ರತಿಭಾ ನನಗೆ ನಾವು ಒಪ್ಪುವುದಿಲ್ಲ ತಂದೆ. ಅವಾಗ ಅಂತೀನಿ ನಾನು 40 ವರ್ಷದಿಂದ.
ಹಾಂ
ನನ್ನ ಗೆಳೆಯರಲ್ಲಿ ದೀಕ್ಷಾ ತೊಗೊಂಡ್ರು, ನಾ ತಗೊಳ್ಳಿಲ್ಲ.
ಹಾಂ
ನನ್ನ ಗುರುಗಳನ್ನು ಮಾಡ್ಕೊಂಡಿದ್ದು ಸಿದ್ದೇಶ್ವರ ಸ್ವಾಮೀಜಿ.
ಹಾಂ ನಿಮ್ಮನ್ನು ನೀವು ಅವರನ್ನು ಮಾಡ್ಕೊಂಡ್ರಿ.
ಜ್ಞಾನಯೋಗಾಶ್ರಮದ ನಾ ಮನಸ್ಸಿನಲ್ಲಿ ಸಿದ್ದೇಶ್ವರ ಸ್ವಾಮೀಜಿ ಅವರು ಲೋಕ ಸಂತರು.
ಹಾಂ ಗೊತ್ತು. ಹಾಂ
ಆಮೇಲೆ ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡೋರು ಪೇಜಾವರ ಶ್ರೀಗಳು, ರಾಷ್ಟ್ರ ಸಂತರು. ಆ ಪುಸ್ತಕನೂ ಒಂದು ಬರ್ದೀನಿ.
ಹಾಂ ಎಲ್ಲ ಸಂಶೋಧನೆ ಮಾಡಿ ಬರೆದಿರಿ ನೀವು.
ಸರ 15 ವರ್ಷ ನಾವು ಓದಿದ್ದು ಮಾಡಿದಾಗೆ ನನಗೆ ಚೆಡ್ಡಾಗ್ಯದ.
ಸಿದ್ದೇಶ್ವರ. ಹಾಂ
ಓದಿ ಬೆಳತನ ಓದಿನಿ. ಕಾಲೇಜು ವಿದ್ಯಾರ್ಥಿಗಳು ಓದ್ತಿದ್ದಿಲ್ಲ. 2 ಗಂಟೆ ತನಕ ಓದೋದು, 2 ಗಂಟೆ ತನಕ ಬರೀದು.
ಸರ್, ಇನ್ನೊಂದು ಸಿದ್ದೇಶ್ವರಪ್ಪರು
ಈ ಗ್ರಂಥ ಬರೆದಿಂದ ಸಿದ್ದೇಶ್ವರಪ್ಪ ಅವರು ಈ ಗ್ರಂಥ ಬರೆದಿಂದ ಅಲ್ಲಿ ಕಕಮರಿಗಿದ್ರು.
ಹಾಂ ಹಾಂ ಹಾಂ
ನನ್ನ ಕೂಡಲ ಗ್ರಾಮದ ಗುಡಿ ಚೇರ್ಮನ್ರಿಂದ ಕರೆಸಿದರು.
ಹ್ಞೂ
ಬಾಗೇವಾಡಿಗೆ ನಾನು ಪ್ರವಚನ ಮಾಡೀನಿ, 2 ತಿಂಗಳು ಅಲ್ಲೇ ಇದ್ದೆ. ಇವರು ಭೇಟಿಯಾಗಿರಲಿಲ್ಲ ಸರ್, ಯಾರು ಇವರು?
ಹಾಂ
ಏ ಇವರು ಕೂಡಲಕ್ಕೆ ಬಂದಾರೆ, ಈ ಕರೆಸ್ರಿ, ಕರೆಸತ್ತಂದು ಅಲ್ಲಿ ಕರೆಸಿದ್ರು ನನ್ನ.
ಹಾಂ
ಕರೆಸಿದಾಗ ಅಲ್ಲಿ ಬೆಳಗಾವದವರು, ಬೈಲಹೊಂಗಲದವರು ಸಿದ್ದೇಶ್ವರ ಸ್ವಾಮೀಜಿ ಪ್ರವಚನಕ್ಕೆ ಬುಕ್ ಮಾಡ್ಲಾಕೆ ಬಂದಿದ್ರು ನೂರಾರು ಜನ. ಅವರು ಮುಂದೆ ಈ ಗ್ರಂಥದ ಬಗ್ಗೆ ಹೇಳ್ರಿ ಅಂದರು.
ಹಾಂ
ಹೇಳಿದೆ, ಒಂದು 20-25 ನಿಮಿಷ ಹೇಳ್ದ. ಸಿದ್ದೇಶ್ವರ ಸ್ವಾಮಿ ಒಪ್ಕೊಂಡ್ರು.
ಹಾಂ
ಭಾಳ ಸತ್ಯ ವಿಷಯ ಅದ.
ಹಾಂ
ಈ ಸದ್ಯ ಯಾರೂ ಒಬ್ಬಳಿಗೆ ನಾನು ಒಂದು ಕಾಲಕ್ಕಿದ್ದು ನಿಂದು ಸತ್ಯ ವಿಷಯ ಆಗ್ತಂತ ಹೇಳಿ ಸಿದ್ದೇಶ್ವರ ಸ್ವಾಮೀಜಿ 3 ಸಲ ಕೂಡಲಕ್ಕೆ ಹೋಗ್ಯಾರ.
ವಿಡಿಯೋ ಸರ್ ಅದನ್ನ ಕಳಿಸ್ತೀನಿ ನಿಮ್ಗೆ ಬೇಕಂದ್ರೆ. ಸಿದ್ದೇಶ್ವರ ಪೋಳಗಿರೋದು
ಹಾಂ ಈಗ ಇನ್ನೊಂದು ಸಲ ಸಿದ್ದೇಶ್ವರ ಅಪ್ಪವರು ಅಲ್ಲಮ ಪ್ರಭುವಿನ ವಚನನ್ನೇ ಲಾಸ್ಟ್ ಅವರು ಐಕ್ಯ ಆಗುವ ಮುಂದೆ ಸಾಯುವ ಮುಂದೆ ಬರೆದಿಟ್ಟು ಹೋದರು. ಬಯಲು ಬಯಲಾಯ್ತು ನೋಡೋಣ ಅಂತೇಳಿ ಏನೋ ಬರೆದ್ರು ಅವರು ತಮ್ಮ ಲಾಸ್ಟ್ ಸಾಯುವಾಗ ಒಂದು
ಅವರು ಸಿದ್ದೇಶ್ವರ ಸ್ವಾಮೀಜಿ ಯಾವ ಧರ್ಮದ ಟೀಕಾ ಗೀಕಾ ಮಾಡೋದಲ್ಲ, ಅಲ್ಲಿ ಉಪನಿಷತ್ತುಗಳ ಬಗ್ಗೆನೇ ಹೇಳ್ಕೋತ ಹೋದರು.
ಮಾಡಿಲ್ಲ. ಬಟ್ ಅಲ್ಲಮ ಪ್ರಭುಗಳಿಗೆ ಭಾಳ ನಂಬುತ್ತಿದ್ರು ಅವರು.
ಹೌದು, ಉಪನಿಷತ್ತುಗಳ ವಿಷಯನೇ ಪ್ರಸ್ತಾಪ ಮಾಡ್ಯಾರ ಅವರು.
ಹೌದಲ್ರಿ? ಹಾಂ ಹಾಂ ಹಾಂ
ಹಾಂ, ದೇವರ ಬಗ್ಗೆ ಆಧ್ಯಾತ್ಮಿಕವಾದ ಮಹಾನ್ ಆಧ್ಯಾತ್ಮಿಕ ಚಿಂತಕ ಆನಂದ ಋಷಿನೇ ಸಿಗುವುದಿಲ್ಲ.
ಹಾಂ.
ಇವ 21ನೇ ಶತಮಾನದ ಮಹಾನ್ ಋಷಿ ಸಿದ್ದೇಶ್ವರ ಸ್ವಾಮೀಜಿ.
ಅಚ್ಚಾ ಅಚ್ಚಾ ಅಚ್ಚಾ.
ಆ ಸಿದ್ದೇಶ್ವರ ಸ್ವಾಮೀಜಿ ಭಾಳ ಮಂದಿಗೆ ಗೊತ್ತಿಲ್ಲ.
ಹ್ಞೂ
ಅವೇನೇ ವೀರಶೈವ ಧರ್ಮದ್ದು ಹೇಳಂಗಿಲ್ಲ, ಯಾವುದು ಹೇಳಂಗಿಲ್ಲ. ಅವೇ ಆ ಥರ ಮಾತು.
ಹ್ಞೂ.
ಬಸವಣ್ಣನ ವಚನ ಹೆಚ್ಚು ಹೆಚ್ಚಿಗೆ ಹೇಳ್ತಾನೋ ಅಂತ ಹೇಳಿದೆ ನಾನು.
ಹೌದು ಹೌದು, ಹೇಳ್ತಾರೆ ಹೇಳ್ತಾರೆ.
ಯಾಕಡೆ ಮಾತಾಡ್ತಿರುವಲ್ಲೇ ಇರ್ತೈತಿ ನಾನು.
ಹಾಂ.
ಬಸವಣ್ಣನ ವಚನ ಪ್ರವಚನದಾಗ ಮೇಲಿಂದ ಮೇಲೆ ಹೇಳ್ತಾರೆ ಅವರು.
ಹೌದು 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 ಹೌದು. ಹೇಳ್ರಿ, ನಾವು ಕೇಳಿದ್ದೇವೆ, ಹೇಳ್ಯಾರಿ
ಬಸವಣ್ಣನ ಒಂದೇ ಅಲ್ಲ, ಅಲ್ಲಂ ಪ್ರಭು, ಅಕ್ಕ ಮಾದೇವಿ ಎಲ್ಲಾನು ಹೇಳ್ತಾರೆ.
ಎಲ್ಲ ವಚನಗಳು ಹೇಳ್ಯಾರ ಅವರು ಇಂಥದ್ದೇ.
ಅದ್ರಾಗ ಅಲ್ಲಂ ಪ್ರಭುನ ವಚನಗಳು ಕ್ಲಿಷ್ಟದಾವು, ಸಾಮಾನ್ಯರಿಗೆ ತಿಳಿದೇ ಇಲ್ಲ.
ಹಾಂ ಹಾಂ
ಅವನು ತಿಳ್ಕೋಬೇಕಾ ಸಿದ್ದೇಶ್ವರ ಸ್ವಾಮಿ ಅಲ್ಲಂ ಪ್ರಭು ವಚನಗಳು ವಿಶ್ಲೇಷಣೆ ಮಾಡಿದ ಅದ್ಭುತ ಅದ.
ಹಾಂ ಹಾಂ. ಸರಿ ಸರಿ ಸರಿ.
ಗುಹೇಶ್ವರ.
ಗುಹೇಶ್ವರ. ಹ್ಞೂ. ನಾನು ಅಲ್ಲಿಗೆ ಹೋಗಿ ಬಂದೀನಿ ರೀ. ಇದಕ್ಕೆ ಯಾವ ಊರಿಗೆ? ತೇರದಾಳಕ್ಕೆ.
ಹಾಂ,
ತೇರದಾಳದೊಳಗೆ ಅವ್ರ ಮಂದಿರ ಅದ ರೀ, ಹೊಸ ಮಂದಿರ ಕಟ್ಟ್ಯಾರ.
ಯಾರ್ದದು?
ಅಲ್ಲಮ ಪ್ರಭುವಿಂದು.
ಯಾವ ದೇವ್ರ ಮಂದಿರಲ್ಲಿ?
ಅಲ್ಲಮ ಪ್ರಭು ದೇವರ ಮಂದಿರ.
ಹಾಂ, ಅದ ಅವ್ರು ಅಲ್ಲಿ ಆ ಕಡೆಯವರೇ.
ಅಲ್ಲೇ ಅಲ್ಲೇ ಐಕ್ಯ, ಅಲ್ಲೇ ಇದು ಮಾಡಿದ್ರಿ ಅವರು, ತಪಸ್ಸು ಮಾಡಿದ್ದು.
ಹೌದು.
ಐಕ್ಯ ಆಗಿದ್ದು ಶ್ರೀಶೈಲದಾಗ ಅಂತ ಹೇಳ್ತಾರೆ. ಶ್ರೀಶೈಲ ಶಿವಮೊಗ್ಗ ರೀ, ಶಿವಮೊಗ್ಗ ಹುಟ್ಟಿದ್ದು.
ಮತ್ತು ಅವ್ರು ಯಾಕೆ ಇದು?
ಮತ್ತು ನೀವು ಕಪ್ಪಡಿ.